Hi friend, Shalini channel ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮರಿಬೇಡಿ. ಒಂದು ಗ್ರೀನ್ ಮ್ಯಾಟರ್ ಹಾಕಿ ಒಂದು ನ್ಯೂ ರೆಸಿಪಿ ತೋರಿಸ್ಕೊಡ್ತೀನಿ. ತುಂಬ ಸುಲಭದಲ್ಲಿ ಮಾಡ್ಕೊಳ್ಳುವಂಥದ್ದು, ಸ್ನ್ಯಾಕ್ಸ್ ಥರ ಮಾಡಿ ಕೊಡ್ಬೋದು ಮಕ್ಕಳಿಗೆ ಕೂಡ, ನಮಗೆ ಕೂಡ ಮಧ್ಯಾಹ್ನ ಒಳಗೆ ಬೆಳಿಗ್ಗೆ ಟೀ ಟೋಸ್ಗೆ ಸ್ನ್ಯಾಕ್ಸ್ ಥರ ಮಾಡಿ ತಿನ್ಬೋದು. ಮತ್ತು ಮಾಡಲಿಕ್ಕೆ ಕೂಡ ತುಂಬ ಈಸಿ ಉಂಟು, ತುಂಬ ಕ್ರಿಸ್ಪಿಯಾಗಿ ಸುಲಭದಲ್ಲಿ ಬರ್ತದೆ. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಗ್ರೀನ್ ಮಟರ್ ತೊಗೊಂಡಿದ್ದೀನಿ. ಇದು ಫ್ರೋಸರ್ಲಿ ಇಟ್ಟಿದ್ದು ಫ್ರೆಂಡ್ಸ್. ಇದು ಅಥವಾ ನಿಮ್ಮ ಹತ್ರ ಫ್ರೆಶ್ ಇದ್ದರೆ ಫ್ರೆಶ್ ಕೂಡ ನೀವು ತಗೋಬೋದು. ಇದನ್ನು ಈಗ ನಾನು ನೀರು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫಸ್ಟಿಗೆ ನಾನು ಇದನ್ನು ಬೇಯಿಸ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಗ್ರೀನ್ ಮಟರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಗಿಪ್ಪು ಏನೂ ಹಾಕ್ಲಿಕ್ಕಿಲ್ಲ, ಖಾಲಿ ನೀರಷ್ಟೇ ಹಾಕ್ಕೊಡ್ಲಿಕ್ಕೆ. ಬೇಯಬೇಕು. ಇದು ಹಸಿ ಗ್ರೀನ್ ಮಟರ್ ತೊಗೊಂಡಿದ್ದೀನಿ ನೋಡಿ, ಹಸಿದಿದು, ನೆನೆಸಿಟ್ಟಿದ್ದಲ್ಲ. ಇದು ಫ್ರೋಸರಲ್ಲಿ ಇಟ್ಕೊಂಡಿದ್ದು, ಫ್ರೀಸ್. ಇದು ಒಂದು ಒಂದು ಐದು ನಿಮಿಷ ಬೆಂದಿದ್ರೆ ಸಾಕು. ಇದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಬೆಂದಿದೆ ಇದು. ಈಗ ಇದನ್ನು ನೀರು ತಿಕ್ಕೊಳ್ತೀನಿ. ಇದು ತಣ್ಣಗಾಗಬೇಕು, ತಣ್ಣ ನಂತರ ಮ್ಯಾಶ್ ಮಾಡ್ಕೋಬೇಕು. ಹೀಗೆ ನೀರೆಲ್ಲ ತಿಕ್ಕೊಂಡಿದ್ದೀನಿ, ತಣ್ಣಗಾಗಿದೆ. ಈಗ ನಾವಿದು ಕೈಯಲ್ಲಿ ಕೂಡ ಮ್ಯಾಶ್ ಮಾಡ್ಕೋಬಹುದು. ಈ ಥರ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿ ಮ್ಯಾಶ್ ಮಾಡ್ಕೋಬಾರ್ದು, ಕೈಯಲ್ಲಿ ನೋಡಿ. ಅಥವಾ ಒಂದು ಲೋಟ ತಗೊಂಡು ಲೋಟದಲ್ಲೇ ಕೂಡ ಮ್ಯಾಶ್ ಮಾಡ್ಕೋಬೋದು. ಎಷ್ಟಾಗ್ತದೆ ಅಷ್ಟು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು ನೋಡಿ. ಇದು ಕೈಯಲ್ಲೇ ಆರಾಮಾಗಿ ಮ್ಯಾಶ್ ಆಗ್ತದೆ, ಹಾಗೇನಿಲ್ಲ. ಇಲ್ಲದ್ರೆ ಒಂದು ಸ್ಟೀಲ್ ಲೋಟ ತಗೊಳ್ಳಿ, ಲೋಟದಿಂದ ಪ್ರೆಸ್ ಮಾಡ್ಕೊಳ್ಳಿ, ಮಿಕ್ಸಿ ಜಾರಿ ಹಾಕೋಬಹುದು ನೋಡಿ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಮ್ಯಾಶ್ ಆಗಿದೆ. ಈಗ ಇಲ್ಲಿ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಹಸಿಮೆಣಸಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗರ್ಗರಿಯಾಗಿ ಗುದ್ಕೊಂಡು ಇದು ಮಾಡ್ಕೊಂಡಿದ್ದೀನಿ, ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದು ಅನಿಯನ್ಸ್ ಕಟ್ ಮಾಡಿ ನಾನು ಇದಕ್ಕೆ ಅಂದರೆ ಸ್ವಲ್ಪ ಬರೀಕ್ ಸೈಜ್ ಉದ್ದಕ್ಕಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅನಿಯನ್ಸ್ ತೊಗೊಂಡು ನಾಲ್ಕು ಭಾಗ ಮಾಡಿ ಕಟ್ ಮಾಡಿದ್ದೀನಿ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು. ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ, ಬಡಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಧನಿಯಾ ತಗೊಂಡಿದ್ದೀನಿ, ಅಕ್ಕಿ ಧನಿಯಾ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ಕ್ರೆಸ್ ಮಾಡ್ಕೋಬೇಕಾಗ್ತದೆ ಈ ಥರ ನೋಡಿ. ಇದನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ವಾಮದ ಕಾಳು ತಗೊಂಡಿದ್ದೀನಿ.
ಖಾರ ನೋಡ್ಕೊಂಡು ಹಾಕೊಳ್ಳಿ. ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಖಾರ ಕಡಿಮೆ ಇದ್ರೆ, ಖಾರ ಜಾಸ್ತಿ ಇದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ ಮಕ್ಕಳಿಗೆ ಮಾಡೋದಾದ್ರೆ. ಇಲ್ಲಿ ರುಚಿ ತಕ್ಕ ಹಿಂಗೆ ಹಾಕೊಳ್ತಾ ಇದ್ದೀನಿ ನಾನು. ಇಂಗು ಜಾಸ್ತಿ ಅಲ್ಲ, ಸ್ವಲ್ಪ ನೋಡಿ ಇಷ್ಟು ಹಿಂಗೆ ಹಾಕ್ತಿದ್ದೀನಿ, ಅರ್ಧಕ್ಕಿಂತ ಕಡಿಮೆ ಇಂಗು. ಚುಟ್ಕಿಯಷ್ಟು ಅರಿಶಿನ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ನೋಡಿ. ಚಿಕ್ಕ ಸ್ಪೂನ್ ಕಾಫಿ ಸ್ಪೂನಲ್ಲಿ ನಾನು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಮಗೆ ಅದು ನೀರು ಗೀರಿದ್ರೆ ಅದು ಹೌಸ್ ಹೋಗ್ತದೆ. ಚಿಕ್ಕ ಕಪ್ಪದ್ರಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಇದನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಜಾಸ್ತಿ ಅಲ್ಲ, ಒಂದು ಐದು ಸ್ಪೂನಷ್ಟು. ಇಲ್ಲಿ ರುಚಿ ತಕ್ಕ ಉಪ್ಪು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿದ ನಂತರ ಹೀಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಎಲ್ಲವನ್ನು. ಕೈಯಲ್ಲೇ ಕೂಡ ಮಿಕ್ಸ್ ಮಾಡ್ಕೋಬೋದು ಅದು ಫ್ರೆಂಡ್ಸ್. ನೀರು ಹಾಕದೆ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಗ್ರೀನ್ ಮಟರ್ನಲ್ಲಿ ನೀರಿರ್ತದೆ, ನೀರಿನ ಅಂಶ, ಅದರೋಸ್ಕರಾಗಿ ನೋಡಿ. ಅದರ ಕಡಲೆ ಹಿಟ್ಟು ಜಾಸ್ತಿ ಕಡಿಮೆ ಹಾಕೋಬೋದು. ಅಕ್ಕಿ ಹಿಟ್ಟು ಹಾಕೋದ್ರಿಂದ, ಅಕ್ಕಿ ಹಿಟ್ಟು ಇಲ್ಲಾಂದರೆ ನೀವು ಕಾರ್ನ್ಫ್ಲವರ್ ಕೂಡ ಹಾಕೋಬೋದು ಮೂರು ಸ್ಪೂನು. ಆದರೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತದಂತ ತಿಕ್ಕಿ, ಅದರೋಸ್ಕರ ಇದು ಮಕ್ಕಳಿಗೆ ಕೂಡ ನಾವು ಸ್ನ್ಯಾಕ್ಸ್ ಥರ ಮಾಡಿ ಕೊಡ್ಬೋದು. ಅಥವಾ ನಮ್ಮ ದಿಢೀರಂತ ಹೀಗೆ ಮಟರೆಲ್ಲ ಗ್ರೀನ್ ಮಟರ್ ತುಂಬ ಬರ್ತದೆ, ಮಾಡಿ ಈ ಥರ ಮಾಡ್ಕೊಂಡು ನಾವು ಕೊಟ್ಟಿದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಯಾರೆಲ್ಲ ನಾನು ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನೋಡಿ ಇದು ನಮಗೆ ಒಂದು ಇದು ಟಿಕ್ಕಿ ಥರ ಶೇಪ್ ಬಂದಿದೆ ಈ ಥರ ನೋಡಿ. ನಿಮಗೆ ಅನಿಯನ್ಸ್ ಬೇಕಾದರೆ ಜಾಸ್ತಿ ಕೂಡ ಹಾಕೋಬೋದು, ಕಡಿಮೆ ಕೂಡ ಹಾಕೋಬೋದು, ಹಾಗೇನಿಲ್ಲ. ನೋಡಿ ಇದ್ರ ಈಗ ನಾನು ನೀರು ಗೀರು ಏನು ಹಾಕೊಂಡೆ ಹಾಗೆ ಕಲಿಸ್ಕೊಂಡಿದ್ದೀನಿ ನೋಡಿ. ನೋಡಿ ಒಂದು ಬೋಲ್ ಥರ ಬಂದಿದೆ, ಡೋ ಥರ. ನೋಡಿ ಫ್ರೆಂಡ್ಸ್, ಈಗ ನಾನು ಕೈ ತೊಳ್ಕೊಂಡು ಅಥವಾ ನಿಮಗೆ ನೋಡಿ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ನೀವು ಟಿಕ್ಕಿಯನ್ನು ಮಾಡ್ಕೋಬೋದು. ಅಥವಾ ನಿಮಗೆ ಕಟ್ಲೆಸ್ ಟೈಪ್ ಬೇ ಅದು ಲಾಂಗ್ ಟೈಪ್ ಬೇಕಾ ಅಥವಾ ರೌ ರೌಂಡ್ ಟೈಪ್ ಬೇಕಾ, ನಿಮಗೆ ಯಾವ ಟೈಪ್ ಶೇಪ್ ಬೇಕು ನೀವು ಆ ಶೇಪ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ನೋಡಿ ನನಗೆ ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಟಿಕ್ಕಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಹಾಕೊಂಡಿಲ್ಲ, ಅಂದರೆ ಜಾಸ್ತಿ ಡೀಪ್ ಆಗಿ ನಾನು ಮಾಡ್ಕೊಳ್ಳಲ್ಲ. ನಿಮಗೆ ಬೇಕಾದ್ರೆ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಕೂಡ ಬೇಕಾದರೆ ನೀವು ಜಾಸ್ತಿ ಹಾಕೊಂಡು ಡೀಪ್ ಫ್ರೈ ಕೂಡ ಮಾಡ್ಬೋದು, ಹಾಗೇನಿಲ್ಲ. ನೋಡಿ ನೋಡಿ ಫ್ರೆ ನೋಡಿ ಫ್ರೆಂಡ್ಸ್, ಎರಡು ಕಡೆ ನಾನು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇದು ರೆಡಿಯಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ಥರ ಗೋಲ್ಡನ್ ಕಲರ್ ಬರೋ ತನಕ ಎರಡು ಸೈಡ್ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ನಾನಿಲ್ಲಿ ಟಿಶ್ಯೂ ತಗೊಂಡಿದ್ದೀನಿ, ಟಿಶ್ಯೂನಲ್ಲಿ ಇಟ್ಕೊಳ್ತೀನಿ. ನೋಡಿ, ಟಿ ಒಂದು ಪೇಪರ್ನಲ್ಲಿ ಟಿಶ್ಯೂ ಹಾಕಿ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಎಲ್ಲ ಆಗಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ green peas green matar tikki ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.